ನಮಸ್ಕಾರ ಸ್ನೇಹಿತರೆ, ಕುರಿ ಮತ್ತು ಮೇಕೆ ಸಾಕಾಣಿಕೆ ಮಾಡಲು ಸಿಗಲಿದೆ 50,000 ಸಹಾಯಧನ. ರೈತರು ಈ ಕೂಡಲೇ ಅರ್ಜಿಯನ್ನು ಸಲ್ಲಿಸಿ. ರೈತರಿಗೆ ಸರ್ಕಾರ ಸಹಾಯಧನವು ಬೇಕಾ? ಕುರಿ ಮತ್ತು ಮೇಕೆ ಸಾಕಾಣಿಕೆ ಮಾಡಲು ಸಿಗಲಿದೆ ₹50,000. ಹೇಗೆ ಅರ್ಜಿ ಸಲ್ಲಿಸುವುದೆಂದು ಸಂಪೂರ್ಣ ವಿಡಿಯೋನ ನೋಡಿ. ಅಮೃತ್ ಸ್ವಾಭಿಮಾನಿ ಕುರಿಗಾಹಿ ಯೋಜನೆ ಅಡಿಯಲ್ಲಿ ಅರ್ಹ ಅಭ್ಯರ್ಥಿಗಳು ಈ ಯೋಜನೆ ಮೂಲಕ ನೀವು ಕುರಿ ಅಥವಾ ಮೇಕೆ ಸಾಕಾಣಿಕೆಯಿಂದ 1.75 ಲಕ್ಷ ರೂಪಾಯಿ ಹಣದ ಆರ್ಥಿಕವಾಗಿ ಸಹಾಯವನ್ನು ಸುಲಭವಾಗಿ ಪಡೆಯಬಹುದು. ಈ ಯೋಜನೆಯು ಉಣ್ಣೆ ಉತ್ಪಾದಕ ಸಹಕಾರಿ ಸದಸ್ಯರಾಗಿ ನೋಂದಾಯಿಸಲ್ಪಟ್ಟ ಜನರಿಗೆ ಪ್ರಯೋಜನ ನೀಡುತ್ತದೆ. ಚಿತ್ರದುರ್ಗದ ಜಿಲ್ಲೆಯಲ್ಲಿ ಒಟ್ಟು 706 ಘಟಕಗಳನ್ನು ನೀಡಲು ಸರ್ಕಾರವು ಯೋಜಿಸಿದ್ದು, ಪ್ರತಿ ಘಟಕದ ವೆಚ್ಚವು ₹1,75,000 ಹಣದಲ್ಲಿ ನಿರ್ಧರಿಸಲಾಗಿದೆ ಅಂತ ಹೇಳಿದ್ದಾರೆ. ಹೌದು ಸ್ನೇಹಿತರೆ, ರಾಜ್ಯ ಸರ್ಕಾರದ ₹43,750 ಸಹಾಯಧನ ನೀಡುತ್ತದೆ. ಫಲಾನುಭವಿಗಳು 43,750 ರೂಪಾಯಿಯನ್ನು ಠೇವಣಿ ಇಡಬೇಕು. ಕರ್ನಾಟಕ ಹಣಕಾಸು ಸಂಸ್ಥೆಯ ಶೇಕಡ 9.25ರಷ್ಟು ಬಡ್ಡಿ ದರದಲ್ಲಿ ₹87,000 ಸಾಲದ ಸೌಲಭ್ಯ ಕೂಡ ನಮ್ಮ ರೈತರಿಗೆ ಸಿಗುತ್ತದೆ. ಈ ಯೋಜನೆ ಅರ್ಜಿ ಸಲ್ಲಿಸಲು ಮೂಲ ಆಯ್ಕೆಯಾದಂಥ ರೈತ ಫಲಾನುಭವಿಗಳಿಗೆ 20 ಅಥವಾ ಅದಕ್ಕಿಂತ ಹೆಚ್ಚಿನ ಕುರಿ ಮೇಕೆಯನ್ನು ಖರೀದಿಸಬಹುದು, ಅವುಗಳು ಸ್ವತಃ ಸಾಕಬಹುದು ಅಂತ ಹೇಳಲಾಗಿದೆ. ಹಾಗೆ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ.